ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ಹ್ಯಾಂಡ್ ವರ್ಕ್ ಮಾಡಿರುವಂತ ಬ್ಲೌಸು ಯಾವ ತರ ಹೊಲಿಯೋದು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಈ ಬ್ಲೌಸ್ ಅಲ್ಲ, ಈ ಬ್ಲೌಸ್ ಇನ್ನೂ ಬ್ಯಾಲೆನ್ಸ್ ಇದೆ. ಇದು ಬಂದ್ಬಿಟ್ಟು ನೋಡಿ, ಸ್ಲೀವ್ಸ್ ಡಿಸೈನ್ ನಾವು ಮದ್ವೆದು ಈ ತರ ರೆಡಿ ಮಾಡಿಸ್ತಾ ಇದೀವಿ. ಇದು ಬ್ಯಾಕ್ ಡಿಸೈನ್ ಇನ್ನೂ ರೆಡಿ ಆಗಿಲ್ಲ, ಅದನ್ನು ನಾಳೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ಬರೀ ಜಸ್ಟ್ ಸ್ಲೀವ್ಸ್ ಈ ತರ ಬರುತ್ತೆ. ಎರಡು ಸ್ಲೀವ್ಸ್ ಇದು, ಈ ಕಡೆ ಒಂದು ಸ್ಲೀವ್ಸು, ಈ ಕಡೆ ಒಂದು ಸ್ಲೀವ್ಸ್. ಇದು ಮದುವೆ ರಿಸೆಪ್ಷನ್ದು. ನೆಕ್ಸ್ಟ್ ಇದು ಬ್ಯಾಕ್ದು. ಇದು ಹೊಲಿಬೇಕಾದ್ರೂ ಎಲ್ಲ ರೆಡಿ ಆದ್ಮೇಲೆ ಒಂದು ವಿಡಿಯೋ ತೋರಿಸ್ತೀನಿ. ಈ ತರ ಬ್ಲೌಸ್ ಇರುವಂತದ್ದು ನಾರ್ಮಲ್ ಡಬಲ್ ಟೆಕ್ಷನ್ ಹಾಕೊಂಡು ಹೊಲಿಯೋದಕ್ಕಾಗಲ್ಲ, ಅದನ್ನ ಯಾವ ತರ ಹೊಲಿಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋ ವಿಡಿಯೋಗಳನ್ನ ನೋಡಿ ನೀವು ಕಲಿಯೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ತುಂಬಾ ಅನುಕೂಲ ಅಂತ, ನಾನು ತುಂಬಾ ಸುಲಭವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ನೀಟಾಗಿ ಮೆಜರ್ಮೆಂಟ್ ಬರೆದು ಮಾರ್ಕಿಂಗ್ ಹಾಕಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಒಂದು ಬಾಡಿ ಮೆಜರ್ಮೆಂಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಇನ್ನೊಂದು ಅಳತೆ ಬ್ಲೌಸ್ ಅಲ್ಲಿ ತಗೊಂಡು ಯಾವ ತರ ಪ್ರಾಬ್ಲಮ್ ಬರುತ್ತೆ ಅನ್ನೋದು ಹೇಳ್ಕೊಡ್ತಾ ಇದ್ದೀನಿ. ಅದ್ರಲ್ಲೂ ನಿಮ್ಗೆ ಏನೋ ಡೌಟ್ ಬಂತು ಅಂದ್ರೆ ನನಗೆ ಕಾಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ವಾಟ್ಸಪ್ ಅಲ್ಲಿ ಮಾಡಿ, ಇಲ್ಲ ಅದರಲ್ಲಿ ವಾಯ್ಸ್ ಮೆಸೇಜ್ ಕಳಿಸಿ, ಇಲ್ಲ ಟೆಕ್ಸ್ಟ್ ಮೆಸೇಜ್ ಕಳಿಸಿ. ನಿಮ್ಗೆ ಯಾರ್ಯಾರು ಯಾವ ತರ ಅನುಕೂಲ ಆಗುತ್ತೋ ಆ ತರ ನನ್ಗೆ ಮೆಸೇಜ್ ಮಾಡಿ, ಪ್ರತಿಯೊಬ್ಬರಿಗೂ ನಾನು ರಿಪ್ಲೈ ಅನ್ನೋದು ಕೊಡ್ತೀನಿ. ಇವತ್ತು ಸ್ವಲ್ಪ ಜನ ಕಮೆಂಟ್ ಮಾಡಿದ್ದಾರೆ, ಅವ್ರಿಗೆ ಒಂದೆರಡು ಆನ್ಸರ್ ಕೊಟ್ಬಿಡ್ತೀನಿ. ಯಾಕಂದ್ರೆ ಅವರು ಕಮೆಂಟ್ ಮಾಡಿ ಹಂಗೆ ಇದೀವಿ ಅಂದ್ರೆ ನಮಗೂ ಇದಾಗುತ್ತೆ. ನಾನು ಇಷ್ಟೆಲ್ಲ ಹೆಲ್ಪ್ ಮಾಡಿ ಸೂಪರ್ ಮಾಡಿ ಅನ್ನ. ಇನ್ನೊಬ್ರು ಲೀಲಾ ರೇಖಾ ಅನ್ನೋರು ಎಲ್ಲಿಂದ, ದಾವಣಗೆರೆಯಿಂದ ಮೆಸೇಜ್ ಮಾಡಿದ್ದಾರೆ. ಅಣ್ಣ, ನನಗೆ ಬ್ಲೌಸ್ಗಳೆಲ್ಲ ಶೋಲ್ಡರ್ ಅಲ್ಲಿ 1 ಇಂಚ್ ತುಂಬಾ ಲೂಸ್ ಬರುತ್ತೆ, ಶೋಲ್ಡರ್ ಲೂಪ್ ಮತ್ತೆ ಲೂಸ್ ಬರುತ್ತೆ ಅಂತ ಹೇಳಿದ್ದಾರೆ. ನಮ್ ಶಾಪ್ ಅಡ್ರೆಸ್ ಎಲ್ಲಿ, ಅಲ್ಲಿಗೆ ಬರ್ತೀವಿ ಅಂತ ಹೇಳಿ. ಮೇಡಮ್, ನಮ್ದು ಬೆಂಗಳೂರಲ್ಲಿ ಇರೋದು, ತುಂಬ JP ನಗರಲ್ಲಿ ಅಂತ. ಅನುಕೂಲ ಇದ್ರೆ ಯಾವಾಗಾದ್ರೂ ಸಂಡೇ ಬನ್ನಿ, ವೀಕ್ ಡೇಸ್ ಅಲ್ಲಂತೂ ಆಗಲ್ಲ. ಅನುಕೂಲ ಇದ್ರೆ ಸಂಡೇ ಬನ್ನಿ, ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತೀನಿ ನಿಮ್ಗೆ. ಒಂದು ಶೋಲ್ಡರ್ ಡ್ರೂಪ್, ಅದು ಆರ್ಮೋಲು ಮತ್ತೆ ಶೋಲ್ಡರ್ ಡ್ರೂಪ್ ಅಂತ ಒಂದು ಹೆಡ್ಲೈನ್ ಕೊಟ್ಬಿಟ್ಟು ಒಂದು ವಿಡಿಯೋ ಮಾಡಿದೀನಿ. ಆ ವಿಡಿಯೋ ನೋಡಿ, ಆ ವಿಡಿಯೋ ನೋಡಿದ ಮೇಲೂ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ನೀವು ಯಾವಾಗಾದ್ರೂ ಫ್ರೀ ಇದ್ದಾಗ ನಿಮ್ಗೆ ಅನುಕೂಲ ಇದ್ರೆ ಸಂಡೇ ಬನ್ನಿ, ಖಂಡಿತವಾಗ್ಲೂ ಮಾರ್ಕಿಂಗ್ ಹಾಕಿ ಒಂದು ಬ್ಲೌಸ್ ಕಟ್ ಮಾಡಿ, ಒಂದು ಅಳತೆ ಬ್ಲೌಸ್ ಒಂದು ಮೆಜರ್ಮೆಂಟ್ ತಗೊಂಡು ಎರಡರಲ್ಲೂ ಮಾಡಿ ಏನ್ ಪ್ರಾಬ್ಲಮ್ ಬರುತ್ತೆ ನೀವು ಒಂದ್ಸರಿ ಮಾರ್ಕ್ ಮಾಡಿ, ಅದನ್ನ ಫಾಲ್ಟ್ಗಳು ನಾನು ಕಂಡು ಹಿಡಿದ್ಬಿಟ್ಟು ನಾನೊಂದ್ಸರಿ ನಾನು ಮಾರ್ಕ್ ಮಾಡಿ ನಿಮ್ ಫಾಲ್ಟ್ನ ನಿಮ್ಗೆ ಅರ್ಥ ಆಗಿ ಮಾಡಿಸಿ ಕಳ್ಸೋ ಜವಾಬ್ದಾರಿ ನಂದು. ಆ ಥರ ಸಂಡೇ ಮಾತ್ರ ಅದಕ್ಕೆ ಅನುಕೂಲ ಮಾಡ್ತೀನಿ. ಲೀಲಾವತಿ ರೇಖಾ ಅವರೇ, ನೀವು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಶರ್ಟ್ ಕಟಿಂಗ್ ತೋರಿಸಿ ಅಂತ ಹೇಳಿದರೆ ಸ್ವಲ್ಪ ಲೇಟ್ ಆಗುತ್ತೆ. ನಾನು ಕಲ್ತಿರೋದೆಲ್ಲಾನು ಜೆಂಟ್ಸ್ ಕಟಿಂಗ್ಗೆ, ಇದೊಂದು ತಿಳ್ಕೊಂಡು ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ನಮ್ಮ ಸೀನಿಯರ್ ಮಾಸ್ಟರ್ ಇದ್ದಾರೆ, ಇಲ್ಲಾಂದ್ರೆ ಅವ್ರ ಶಾಪ್ಗೆ ಹೋಗಿ ಅದೊಂದು ನಾನು ಖಂಡಿತವಾಗ್ಲೂ ಮಾಡ್ತೀನಿ ಶರ್ಟ್ ಕಟಿಂಗು. ಭಾಗ್ಯರಾಜನ್ ಅವರು ಮತ್ತೆ ಪ್ಲೀಸ್ ಅಪ್ಲೋಡ್ ಧೋತಿ ಪ್ಯಾಟ್ ಕೃಷ್ಣ ಜನ್ಮಾಷ್ಟಮಿಗೆ, ಕೃಷ್ಣ ಜನ್ಮಾಷ್ಟಮಿಗೆ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ ಇವತ್ತು. ಮತ್ತೆ ಐರನ್ ಬಾಕ್ಸ್ ಹೆಸರು ಮತ್ತೆ ಅಮೌಂಟು ಹೇಳಿ ಅಂತ ಒಬ್ರು ಕೇಳಿದ್ದಾರೆ. ನಮ್ಮ iron box details, iron box details ಅಂತ ಒಂದು ಹೆಡ್ಲೈನ್ ಹಾಕಿ ಒಂದು ವಿಡಿಯೋ ಹಾಕಿದ್ದೀನಿ. ನಮ್ಮ ಹಿಂದೆ ಹಾಕಿರೋಂಥ ವಿಡಿಯೋಗಳು ಚೆಕ್ ಮಾಡಿ ದಯವಿಟ್ಟು, ಅದರಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಬಾಕ್ಸ್ ಸಮೇತ, ಹೆಸರು ಸಮೇತ, ಅಮೌಂಟ್ ಸಮೇತನೂ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. Thank you so much. ಬೇರೆ ಅದು ಹೊಗಳಿರೋದು ಬೇಡ. 44 ಇವೆಲ್ಲ ನಾನು ಮೊನ್ನೆ ಹೇಳಿದ್ದೀನಿ. ಇದಿಷ್ಟು ಇವತ್ತಿನ ಕಾಮೆಂಟ್ಸು. ಪ್ರತಿಯೊಂದಿನ ಕಾಮೆಂಟ್ಸ್ ಈ ಥರ ಹೇಳ್ತೀನಿ, ಅವ್ರಿಗೆ ಹೆಲ್ಪ್ಫುಲ್ ಆಗುವಂತನೂ ಹೇಳ್ತೀನಿ, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತನೂ ಹೇಳ್ಕೊಡ್ತೀನಿ, ಓಕೆನಾ? ಅದೇ ರೀತಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡಿ ಅಂತ ಏನೋ ಕೇಳ್ತೀನಿ ಅಂದ್ರೆ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ, ಫ್ಯಾಮಿಲಿಯಲ್ಲಿ ಯಾರಾದ್ರೂ ಸ್ವಲ್ಪ ಕಲ್ತಿರೋರು ಇರ್ತಾರೆ, ಅವ್ರಿಗೂ ಸ್ವಲ್ಪ ಅನುಕೂಲ ಆಗುತ್ತೆ. ಇನ್ನೊಂದ್ ಸ್ವಲ್ಪ ಏನು ಕಲಿತವ್ರಿಗೆ ಸ್ವಲ್ಪ ಕಲಿಬೇಕು ಅಂತ ಆಸೆ ಇರೋರ್ಗೆ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ನಾನು ತುಂಬಾ ಸುಲಭವಾಗಿ ಟೈಲರ್ ಡಿಪಾರ್ಟ್ಮೆಂಟ್ ಅಂದ್ರೆ ಏನು ಎಷ್ಟು ಅನುಕೂಲ ಆಗುತ್ತೆ ಅಂದ್ರೆ, ನಾನು ತುಂಬಾ ಜನ ಆಲ್ಟ್ರೇಷನ್ಸ್ ತಗೊಂಡ್ಬರ್ತಾ ಇರ್ತಾರೆ. ಇಲ್ಲಿ ಸೈಡ್ ಅಲ್ಲಿ ಮಕ್ಳದ್ ಬಟ್ಟೆ ಆಗ್ಲಿ, ಅವ್ರದ್ದು ಬಟ್ಟೆ ಆಗ್ಲಿ, ಅರ್ಜೆಂಟಿಗೆ ಹೊಲ್ಕೊಳಕ್ಕಾಗದೆ ಕೈಯಲ್ಲಿ ಸೂಜಿ ತರ ತಗೊಂಡು ಹೊಲಿತಾರೆ, ಹೊಲ್ಕೊಂಡು ಅಡ್ಜಸ್ಟ್ ಮಾಡಿ ಹಾಕೊಂತಾರೆ. ಅದೇ ಅವ್ರಿಗೆ ಒಂದ್ ಮಿಷಿನ್ ತಗೊಂಡು ಪರ್ಮನೆಂಟ್ ಆಗಿ ನಿಮ್ ಮನೇಲಿ ಇರುತ್ತೆ. ಮಕ್ಳಿಗೆ ಹರಿದೋಗಿರೋ ಬಟ್ಟೆ ಎಷ್ಟೊಂದ್ ಇರುತ್ತೆ, ಸಣ್ಣ ಪುಟ್ಟ ಅಷ್ಟುನು ನೀವು ಮಾಡ್ಕೊಂಡ್ರೆ ನಿಮ್ ಮನೆಗೆ ನಿಮ್ಮಿಂದಾನೇ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕಲಿಯೋರಿಗೆ ತುಂಬಾ ಅನುಕೂಲ ಆಗುತ್ತೆ. ಪ್ರತಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ನಾನು ಹೇಳ್ಕೊಡ್ತೀನಿ, ಕಲೀರಿ. ನಿಮ್ಗೆ ಏನೇ ಡೌಟ್ ಇದ್ರು ನನಗೆ ಕಾಲ್ ಮಾಡಿ, ಇಲ್ಲ ಮೆಸೇಜ್ ಮಾಡಿ. ಪ್ರತಿಯೊಬ್ಬರಿಗೂ ನಾನು ಕಷ್ಟಪಟ್ಟು ಕಲ್ತೆ, ಬಟ್ ನಾನು ಎಲ್ಲರಿಗೂ ಇಷ್ಟಪಟ್ಟು ಕಲಿಸ್ತೀನಿ. ಕಲ್ಸಕ್ ನಾನ್ ರೆಡಿ ಇದೀನಿ, ಕಲಿಯಕ್ ನೀವು ರೆಡಿ ಇರ್ಬೇಕು. ಎಲ್ಲ ತರ ಹೆಲ್ಪ್ ಮಾಡಕ್ಕೆ ನಾನಿದ್ದೀನಿ, ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಈ ತರ ಸಿಂಪಲ್ ವರ್ಕ್ ಮಾಡಿದೀವಿ. ಅವಾಗ ಸ್ಲೀವ್ಸ್ ಡಿಸೈನ್ ತೋರಿಸ್ನಲ್ಲ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೊಲ್ದು ತೋರಿಸ್ತೀನಿ. ಇದು ಬಂದ್ಬಿಟ್ಟು ಹಿಂದ್ಗಡೆ ಟೈಂಗಿಗೆ ಬಾಲ್ ತರ ಬರುತ್ತೆ, ಅದಕ್ಕೆ ಎರಡು ಮಾಡಿಸಿದೀವಿ. ಇದನ್ನ ಯಾವ ತರ ಕಟ್ ಮಾಡಿ ಹೊಲಿಯೋದು ಅಂತ ಇವಾಗ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಇದು ಲೈನಿಂಗ್ ಈ ತರ ಕಟ್ ಮಾಡ್ಕೊಂಡಿದ್ದೀನಿ, ಓಕೆನಾ? ದಾರ ಹಾಕೊಂಡಿದ್ದೀನಿ. ಇವಾಗ ಏನ್ ಮಾಡ್ತೀವಿ ಅಂದ್ರೆ, ಇದನ್ನು ನೋಡಿ ಇಲ್ಲಿ ಲೆವೆಲ್ ಹಾಕಿ ಕಟ್ ಮಾಡ್ಕೋಬೇಕು. ನಮ್ಗೆ ಎಷ್ಟು ಮಾರ್ಜಿನ್ ಬೇಕಾಗುತ್ತೋ ಹೊಲಿಯೋದಕ್ಕೆ ಅಷ್ಟು ಕರೆಕ್ಟಾಗಿ ಇಟ್ಕೊಂಡು ಇದನ್ನ ಕಟ್ ಮಾಡ್ಕೊಂತೀನಿ. ಇಲ್ಲಿ ಮೇಲ್ಗಡೆ ಎಷ್ಟು ಹೊಲಿಯಕ್ಕೆ ನಾವು ಇಟ್ಕೊಂತೀವೋ ಅಷ್ಟು ಕಟ್ ಮಾಡ್ಕೊಂತೀವಿ. ಅದಾದ್ಮೇಲೆ ಇದು ಸೆಂಟ್ರ್ ನೋಡ್ಕೊಂತೇನೆ. ಸೆಂಟ್ರ್ ನೋಡ್ಕೊಂಡು ಇಲ್ಲಿ ಒಂದು ಕಟ್ ಮಾಡ್ಕೊಂತೀನಿ. ಆಮೇಲೆ ಇದರಲ್ಲೂ ಅಷ್ಟೇ, ಇಲ್ಲಿ ಸೆಂಟರ್ ಇದೆ, ಐರನ್ ಮಾಡಿರ್ತೀವಿ, ಇದ್ರಲ್ಲಿ ಗೊತ್ತಾಗುತ್ತೆ, ಆದರೂ ಸ್ವಲ್ಪ ಹೊಡ್ಕೊಂತೀನಿ. ಅದಾದ್ಮೇಲೆ ಇದು ಡಬಲ್ ಪುಟ್ಟಿದೆ, ಇದರಲ್ಲಿ ಹಿಂಗೆ ಓಪನ್ ಮಾಡಿಕೊಂಡು ಇದನ್ನ ಈ ಥರ ಓಪನ್ ಮಾಡಿ ಸೆಂಟ್ರಿಗೆ ಈ ಥರ ನೋಡ್ಕೊತೀನಿ. ನೋಡಿ, ಈ ಥರ ನೋಡಿಕೊಂಡು ಸೆಂಟ್ರಿಗೆ ಒಂದು ಸ್ಟಿಚ್ ಹಾಕ್ಕೊತೀನಿ. ಈ ಟೈಮಲ್ಲಿ ನೀವು ದಪ್ಪ ಹೊಲಿಗೆ ಹಾಕೋಬೇಕು.
ಈ ಥರ ಸೆಂಟ್ರಿಗೆ ಸ್ಟಿಚ್ ಹಾಕೊಂತೀನಿ. ಇವಾಗ ಏನು ಮಾಡಬಾರ್ದು, ಜಸ್ಟ್ ಸ್ಟಿಚ್ ಮಾತ್ರ ಹಾಕೋಬೇಕು ಸೆಂಟ್ರಲ್ಲಿ. ಅವಾಗ ಏನಕ್ಕೆ ಈ ಸೆಂಟ್ರ್ ದಪ್ಪ ಹೊಲಿಗೆ ಹಾಕ್ಕೊಂತೀವಿ 5 ನಂಬರ್ ಇಟ್ಕೊಂಡು ಅಂತಂದ್ರೆ ಮೇಲಿಂದ ಕೆಳಗಡೆವರೆಗೂ ಎಲ್ಲೂ ಸೈಡ್ಗೆ ಹೋಗ್ಬಾರ್ದು ಅನ್ನೋ ಉದ್ದೇಶದಿಂದ ಹಾಕ್ಕೊಂತೀವಿ ಅಷ್ಟೇ. ಇವಾಗ ನೋಡಿ, ಈ ಕಡೆದ ಅರ್ಧ ಭಾಗ ಕರೆಕ್ಟಾಗಿರುತ್ತೆ, ಈ ಕಡೆ ಅರ್ಧ ಭಾಗ ಅಲ್ಲೇ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪನೂ ಆ ಕಡೆ ಈ ಕಡೆ ಹಾಕ್ಬಾರ್ದು. ನೆಕ್ಸ್ಟ್ ಇಲ್ಲಿಗೆ ನಾವೆಷ್ಟು ಕರೆಕ್ಟಾಗಿ ಹೊಲ್ಕೊಂತೀವೋ ಅಷ್ಟು ನೋಡಿಕೊಂಡು ಇನ್ನೊಂದು ದೊಡ್ಡ ಹೊಲಿಗೆ ಹಾಕ್ಕೊಂತೀವಿ ಆ ವರ್ಕ್ ಸುತ್ತ. ಇದು ಏನಕ್ಕೆ ಅಂತ ಈ ಥರ ವರ್ಕ್ ಸುತ್ತ ಹಾಕೊಳ್ಳೋದಂತಂದ್ರೆ, ನಾವು ಹೊಲಿಬೇಕಾದ್ರೆ ನೋಡಿ ಈ ಥರ ಎಲ್ಲ ಸ್ವಲ್ಪ ಹಿಂಗೆ ಒಂದೇ ಸಮ ಹಿಂಗೆ ಸಿಂಗಲ್ ಪುಟ್ಟ ಹಾಕೊಂಡು ಹೊಲಿಬೇಕಾದ್ರೆ ಇಲ್ಲೇ ಹಿಂಗೆ ನೋಡಿ ಸ್ವಲ್ಪ ಹಿಂಗೆ ಆಗ್ಬಿಡ್ಬೋದು. ಅದು ಹಂಗೆ ಆಗ್ದಿರ ನೋಡಿ ಕರೆಕ್ಟಾಗಿ ಈ ಥರ ಇಟ್ಕೊಂಡು ನಾವೆಲ್ಲಿ ಹೊಲಿತೀವೋ ವರ್ಕ್ ಪಕ್ಕದಲ್ಲಿ ಡಬಲ್ ಟೆನ್ಷನ್ ಇಟ್ಕೊಂಡು ಈ ಥರ ಒಂದು ಸ್ಟಿಚ್ ಹಾಕ್ಕೊಂಡಿವಿ ನೋಡಿ. ಸೆಂಟ್ರಿಗೆ ಬಂದಾಗ ತೆಗೆದು ಬಿಡಬೇಕು. ಏನಕ್ಕೆ ಆ ಥರ ಹೇಳ್ತೀನಿ ಅಂತಂದರೆ, ಮತ್ತೆ ನೋಡಿ ನಾವು ಈ ಕಡೆಯಿಂದ ಹಿಂಗೆ ಹೊಲ್ಕೊಂಡೋದ್ರೆ ನೋಡಿ ಈ ಥರ ಎದ್ದೇಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದನ್ನು ನಾವು ಮಾಡಬಾರ್ದು. ಅದಾದಮೇಲೆ ಏನು ಮಾಡಬೇಕು, ಮತ್ತೆ ಈ ಕಡೆ ಶೋಲ್ಡ್ರಿಂದ ಹಿಡಿದು ನಾವು ಎಲ್ಲಿವರೆಗೂ ಹೊಲಿತೀವೋ ಅಲ್ಲಿವರೆಗೂ ಕರೆಕ್ಟಾಗಿ ಹಿಡ್ಕೊಂಡು ಮತ್ತೆ ಸೇಮ್ ಹಂಗೆ ನೀಟಾಗಿ ಹಿಂಗೆ ಹೊಲ್ಕೊಂತೀವಿ. ಆವಾಗ ಏನಾಗುತ್ತೆ ಅಂದರೆ ಎಲ್ಲಿರೋ ಬಟ್ಟೆ ನಮಗೆ ಅಲ್ಲೇ ಇರ್ತದೆ, ಮೇಲ್ಗಡೆ ಶೋಲ್ಡ್ರು ಜಾರೋದೇ ಆಗಲಿ. ಈ ಥರ ನಾವು ಎಷ್ಟು ಕೇರ್ಫುಲ್ಲಾಗಿ ನೀಟಾಗಿ ನಾವು ಹೊಲಿತೀವೋ ಅದ್ರ ಮೇಲೇನೂ ನಿಮಗೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಲೈನಿಂಗ್ ಅಟ್ಯಾಚ್ ಮಾಡೋದೇ ಮುಖ್ಯ. ಏನಕ್ಕೆ ಅಂತಂದರೆ ಇದನ್ನು ನಾವು ಯಾವ ಥರ ಅಟ್ಯಾಚ್ ಮಾಡಿದ್ರೆ ನಾವು ಫೈನಲಲ್ಲಿ ಫಿನಿಶಿಂಗು ಆ ಥರ ಬರುತ್ತೆ. ಇವಾಗ ಏನಾಯಿತು ನೋಡಿ, ಈ ಲೈನ್ ಕರೆಕ್ಟಾಗಿ ಸೆಂಟ್ರಿಗೆ ಬಂದಿದೆ. ನೆಕ್ ಲೈನ್ ನೋಡಿ ಈ ಕಡೆ ಏನಿದೆ ನೀಟಾಗಿ ಹೆಂಗೆ ಬಂದಿದೆ, ಈ ಕಡೆ ಏನಿದೆ ನೀಟಾಗಿ ಬಂದಿದೆ. ಇವಾಗ ಏನು ಮಾಡ್ತೀವಿ, ಈ ಕಡೆ ತಿರ್ಸ್ಕೊಂಡು ಈ ಕಡೆ ನೋಡಿ ವರ್ಕ್ ಎಲ್ಲಿದೆ ಅಂತ ಕಾಣಿಸಲ್ಲ, ಅದಕ್ಕೆ ಈ ಕಡೆ ತಿರ್ಸ್ಕೊಂಡು ಈ ನಾವು ವರ್ಕ್ ಮಾಡಿರ್ತೀವಲ್ಲ ಇದು ಪಕ್ಕದಲ್ಲೇ ನೀಟಾಗಿ ನಿಧಾನಕ್ಕೆ ಹಿಂಗೆ ಹೊಲ್ಕೊಂಡ್ಬಿಡ್ತೀವಿ. ಇವಾಗ ಉಲ್ಟಾಯಿಂದ ಕಾಣಿಸುತ್ತಲ್ಲ ವರ್ಕ್ ಎಲ್ಲಿದೆ ಅಂತ, ಅದಕ್ಕೋಸ್ಕರ. ಅದೇ ಈ ಕಡೆ ಆದ್ರೆ ವರ್ಕ್ ಲೈನ್ ಎಲ್ಲಿರುತ್ತೆ ಅಂತ ಗೊತ್ತಾಗಲ್ಲ, ನಾವು ಹೊಲಿಯೋದಕ್ಕೆ ಗೊತ್ತಾಗಲ್ಲ, ಇಲ್ಲಿದ್ದ ಅದ್ರ ಪಕ್ಕದಲ್ಲಿ ಬರುತ್ತೆ ಸ್ಟಿಚ್ಗಳು, ನಮಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ. ಅದು ಉಲ್ಟಾ ಸೀದಾ ಇಟ್ಕೊಂಡು ಈ ಉಲ್ಟಾ ಇಟ್ಕೊಂಡು ಹೊಲಿತೀವಲ್ಲ, ಅದಕ್ಕೋಸ್ಕರ ಇಲ್ಲೇ ನಿಂಗೆ ಈ ಕಡೆ ಆ ಕಡೆ ಜರುಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ಮೊದಲನೇದಾಗಿ ಈ ಕಡೆ ಎಲ್ಲ ಸ್ಟಿಚ್ಗಳು ಜರುಗ್ದಿರ ಹಾಕೊಂಡ್ಬಿಟ್ಟಿದೀನಿ. ಇವಾಗ ಏನ್ ಮಾಡ್ತೀವಿ, ಈ ಕಡೆಯಿಂದ ಇಲ್ಲಿ ವರ್ಕ್ ಕಾಣಿಸುತ್ತೆ ನಮ್ಗೆ. ಇಲ್ಲಿ ಸಿಂಗಲ್ ಪುಟ್ ಹಾಕೊಂಡು ನೀಟಾಗಿ ಈ ತರ ತಿರ್ಸ್ಕೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಅವಾಗ ಈ ಲೈನಿಂಗ್ ಎಲ್ಲೂ ಯಾವ ಕಡೆನೂ ಒಂದು ಪಿನ್ನು ಜರುಗಲ್ಲ. ಅದು ಪಿನ್ ಪಾಯಿಂಟ್ನು ಈ ಕಡೆ ಜರುಗಿಲ್ಲ ಅಂತಂದ್ರೆ ನಮ್ಗೆ ನೆಕ್ಕು ಅಷ್ಟೇ ನೀಟಾಗಿ ಬರುತ್ತೆ. ಅರ್ಧದಿಂದ ಈ ಕಡೆ ಕರೆಕ್ಟ್ ಆಗಿರುತ್ತೆ, ಅರ್ಧದಿಂದ ಈ ಕಡೆ ಕರೆಕ್ಟ್ ಆಗಿರುತ್ತೆ. ನೆಕ್ ಲೈನ್ ಅಲ್ಲಿ ಇಲ್ಲಿ ಒಂದು ಸ್ಟಿಚ್ ಹಾಕೊಂಡಿದೀವಿ, ಇದು ಕರೆಕ್ಟ್ ಆಗಿರುತ್ತೆ. ಅವಾಗ ಏನಾಗುತ್ತೆ, ಶೋಲ್ಡರ್ ಡ್ರೂಪ್ ಹಾಕೋಕ್ಕೂ ಚಾನ್ಸ್ ಇರಲ್ಲ, ಈ ಆರ್ಮೋಲ್ ರಿಂಕಲ್ಸ್ ಬರಲ್ಲ, ಈ ಇಲ್ಲೇನೋ ಬಫ್ ತರ ಎದ್ದೇಳಕ್ಕೂ ಚಾನ್ಸ್. ಯಾಕಂದ್ರೆ ಬಟ್ಟೆ ಎಲ್ಲೂ ಜರುಗಿರಲ್ಲ. ಕಟಿಂಗ್ ಪರ್ಫೆಕ್ಟ್ ಆಗಿ ಮಾಡಿದ್ವಿ, ಸ್ಟಿಚಿಂಗ್ ಪರ್ಫೆಕ್ಟ್ ಆಗಿ ಮಾಡಿದ್ರೆ ಕರೆಕ್ಟ್ ಆಗಿ ಬರುತ್ತೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ, ಇದು ಸಿಂಗಲ್ ಫುಟ್, ಇದು ಒಂದೇ ಸೈಡ್ ಇರುತ್ತೆ. ಇದನ್ನ ಹಾಕೊಂಡು ಹೊಲಿಬೇಕು. ಯಾಕಂದ್ರೆ ಅದರಲ್ಲಿ ಬೀಡ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ನಮ್ಗೆ ಕಟ್ ಆಗೋ ಚಾನ್ಸಸ್ ಇರುತ್ತೆ ಡಬಲ್ ಟೆನ್ಷನ್ ಅಲ್ಲಿ. ಅದೇ ಸಿಂಗಲ್ ಆದ್ರೆ ಒಂದೇ ಸೈಡ್ ಇರುತ್ತೆ, ಇನ್ನೊಂದ್ ಸೈಡ್ ಬೀಡ್ಸ್ ಇರುತ್ತೆ, ಅವಾಗ ನೀಟಾಗಿ ಬರುತ್ತೆ ಹೊಲಿಯೋದು. ಇಷ್ಟೆಲ್ಲ ಸುಲಭವಾಗಿ ಹೇಳ್ಕೊಡ್ತಾ ಇದ್ದಕ್ಕೆ ಕಾರಣ ಏನಂದ್ರೆ, ಎಲ್ಲರೂ ಕಲೀಲಿ ಅನ್ನೋ ಉದ್ದೇಶದಿಂದ. ನನಗೆ ಹೆಲ್ಪ್ಫುಲ್ ಆಗಿ ಇನ್ನೂ ನೆಕ್ಸ್ಟ್ ವಿಡಿಯೋ ಮಾಡಬೇಕು ಅಂತ ನೀವು ಮಾಡಬೇಕು, ನನಗೇನಿಲ್ಲ, ಒಂದು ಲೈಕು ಒಂದು ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ನೋಡಿ, ಅದನ್ನ ರಿಮೂವ್ ಮಾಡಿದೆ. ಇದನ್ನ ಎಲ್ಲ ಮೆಟೀರಿಯಲ್ ಶಾಪಲ್ಲೂ ನಿಮ್ಗೆ ಈ ತರ ಪುಟ್ ಸಿಗುತ್ತೆ. ಇದನ್ನ ನೀಟಾಗಿ ಅಟ್ಯಾಚ್ ಮಾಡ್ಕೊಂತೀನಿ ನೋಡಿ. ಪ್ರತಿಯೊಂದು ಅಷ್ಟೇ ಕಟಿಂಗು, ಸ್ಟಿಚಿಂಗು, ಫಿಟ್ಟಿಂಗು ಮೂರು ತೋರಿಸ್ಕೊಡ್ತೀನಿ. ಸ್ವಲ್ಪ ಕಾಲಾವಕಾಶ ಬೇಕು ಅಷ್ಟೇ. ನೋಡಿ, ಸ್ಕ್ರೂ ಡ್ರೈವಲ್ಲಿ ಟೈಟಾಗಿ ಮಾಡ್ಕೊಂಡೆ. ಅದಾದ್ಮೇಲೆ ಇಲ್ಲಿ ಕರೆಕ್ಟಾಗಿದೆ. ಡಬಲ್ ಟೆನ್ಷನ್ಗೆ ನೀಡಲ್ ಪಕ್ಕದಲ್ಲಿರಬೇಕು. ಇದಕ್ಕೂ ಅಷ್ಟೇ ನೋಡಿ, ಕರೆಕ್ಟಾಗಿ ಬರುತ್ತೆ. ಓಕೆನಾ? ಅದ್ರ ಪಕ್ಕದಲ್ಲಿ ಕರೆಕ್ಟಾಗಿದೆ. ಇವಾಗ ನೋಡಿ, ಇದನ್ನ ತಿರುಗಿಸ್ಕೊಂಡು ಒಂದೇ ಸಮ ಆ ಲೈನ್ ಇರುತ್ತಲ್ಲ, ನಾವು ವರ್ಕ್ ಮಾಡಿರುವಂಥ ಲೈನು, ಆ ಲೈನ್ ಪಕ್ಕದಲ್ಲಿ ಇವಾಗ ಎರಡೂವರೆ ಪಾಯಿಂಟಲ್ಲಿ ಇಟ್ಕೊಳ್ಳಿ ಹೊಲಿಗೆನ. ಎರಡೂವರೆ ಪಾಯಿಂಟಲ್ಲಿ ಇಟ್ಕೊಂಡು ನಿಧಾನಕ್ಕೆ ಸ್ಪೀಡಾಗಿ ಏನು ಹೊಲಿಯೋದು ಬೇಡ. ನಮ್ಗೆ ಬೇಕಾಗಿರೋದು ಫಿಟ್ಟಿಂಗು ಮತ್ತು ಫಿನಿಶಿಂಗು, ಇದೇ ನಮ್ಮ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಅದರಿಂದ ಏನು ಮಾಡ್ಬೇಕಂದ್ರೆ, ನೀವು 2 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಈ ನೆಕ್ಗಳೆಲ್ಲ ನೀವು ಆ ಥರ ಪಟ್ಟು ಜೋರಾಗೆಲ್ಲ ತಿರ್ಗ್ಸೋಕೆ ಹೋಗ್ಬಾರ್ದು. ಅವಾಗ ಒಂದು ಪಾಯಿಂಟ್ ಎಲ್ಲಾದರೂ ಸೈಡ್ಗೆ ಹೋಗ್ಬಿಟ್ರು ಮತ್ತೆ ನೀವು ಆ ಒಂದು ಪಾಯಿಂಟ್ಗೋಸ್ಕರ ಮತ್ತೆ ನೆಕ್ ಹೊಲಿಯೋಕ್ಕಾಗಲ್ಲ. ನಾವು 1 ನಿಮಿಷ ಉಳ್ಸೋಕೆ ಹೋಗಿ ಮತ್ತೆ 5 ನಿಮಿಷ ಕೆಲಸ ಮತ್ತೆ ಫಸ್ಟಿಂದ ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಹೇಳೋದು, 1 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನಮಗೆ ಕೆಲಸ ಪರ್ಫೆಕ್ಟಾಗಿ ಬರಬೇಕು. ಅದಕ್ಕೆ 2 ಹೊಲಿಗೆ ಜಾಸ್ತಿ ಆದರೂ ಪರವಾಗಿಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ, ಇಷ್ಟು ಹೊಲಿಗೆ ಯಾರು ಹಾಕೋರು ಅಂತ ಒಂದೇ ಹೊಲಿಗೆ ತಿರ್ಗಿಸ್ಬಿಡೋಣ ಅಂತ ಹಿಂಗೆ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಸಾಕ್ ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ, ಸ್ವಲ್ಪ ಶೋಲ್ಡ್ರಲ್ಲೇ ಆಗಲಿ ಇಲ್ಲ ಹಾರ್ಮೋಲ್ ಹತ್ರ ಸ್ವಲ್ಪ ನಾನು ಅವಾಗೆ ಅಟ್ಯಾಚ್ ಮಾಡ್ಬೇಕು ತೋರಿಸ್ಕೊಟ್ರೆ ಈ ಥರ ಬಟ್ಟೆ ಎತ್ಕೊಂತದೆ ಅಂತ ನೋಡ್ನಲ್ಲ, ಅಲ್ಲೆಲ್ಲ ಸ್ವಲ್ಪ ಲೂಸ್ ಬಂದ್ರೆ ಏನಾಗುತ್ತಂದ್ರೆ ಅವಾಗ ಇವಾಗ ನಮಗೆ ಗೊತ್ತಾಗಲ್ಲ, ಹೊಲ್ದು ಬ್ಲೌಸ್ ಹಾಕೊಂಡಾಗ ಏನಾಗುತ್ತೆ, ಎಲ್ಲಿ ಆ ಬಟ್ಟೆ ಲೂಸ್ ಬಂದಿರುತ್ತೋ ಅಲ್ಲಿ ನಮಗೆ ಬ್ಲೌಸು ಈ ಬಟ್ಟೆ ಹಿಂಗ್ ಈ ಥರ ಎದ್ದೊಳೋದು, ಆಮೇಲೆ ಹಿಂದ್ಗಡೆ ರಿಂಕಲ್ಸ್ ಬರುತ್ತೆ ಸರ್ ಅಂತ ಹೇಳ್ತಾರೆ. ನಾನು ಇಷ್ಟು ಕರೆಕ್ಟಾಗಿ ಕಟಿಂಗ್ ಮಾಡಿದ್ರು ಏನಕ್ಕೆ ಬರ್ತಾ ಇದೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಯಾಕಂದ್ರೆ ಹೊಲಿಬೇಕಾದ್ರೂ ಅಷ್ಟೆಲ್ಲ ಫಾಲ್ಟ್ಗಳು ಬರ್ತವೆ ಆ ಥರ. ಅದಾದ್ಮೇಲೆ ನೋಡ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಮಾರ್ಜಿನ್ ಬಿಟ್ಬಿಟ್ಟು ಇದನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾವೆಲ್ಲೂ ಫಾಲ್ಟ್ ಮಾಡ್ತೀವೋ ಅಲ್ಲಿ ಖಂಡಿತವಾಗ್ಲೂ ಆಲ್ಟ್ರೇಷನ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ಹೇಳೋದು, ಫಿನಿಶಿಂಗು ಹೊಲಿಯೋ ಕಟಿಂಗ್ ಎಷ್ಟು ಮುಖ್ಯನೋ ಹೊಲಿಯೋದು ಅಷ್ಟೇ ಮುಖ್ಯ. ಅದು ಹೊಲಿಯೋದು ಎಷ್ಟು ಮುಖ್ಯನೋ ಅದೇ ಅದು ನೀಟಾಗಿ ಫಿನಿಶ್ ಮಾಡೋದು ಮುಖ್ಯ. ನೀಟಾಗಿ ಹುಕ್ಸು ಎಮ್ಮಿಂಗು ಅಷ್ಟೇ ನೀಟಾಗಿ ಹಾಕಿ, ಟೈಯಿಂಗ್ ಹಾಕಿ, ಟೈಯಿಂಗಿಗೆ ಬಾಲ್ಸ್ ಹಾಕಿ ನೀಟಾಗಿ ಫಿನಿಶ್ ಮಾಡಿ, ಆಮೇಲೆ ನೀಟಾಗಿ ಐರನ್ ಮಾಡಿ ಕೊಟ್ಟರೆ ಅಷ್ಟೇ ಬರುತ್ತೆ. ಮತ್ತು ಇದು ಅಷ್ಟೇ, ಇಷ್ಟೆಲ್ಲ ಮಾಡಿದ್ಮೇಲೆ ಇಲ್ಲೆಲ್ಲ ಕಚ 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 ಅಂತ ಚಟ್ಕಲ್ ಹೊಡಿತಾರೆ. ಅದು ಏನಕ್ಕೆ ಹೊಡಿತೀರಾ? ಅದೇನು ಹೊಡಿಯೋ ಅವಶ್ಯಕತೆನೇ ಇಲ್ಲ. ನೋಡಿ, ನೀಟಾಗಿ ಹಂಗೆ ಹಿಂಗೆ ತಿರುಗಿಸಿ ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ. ಎಲ್ಲಾದ್ರೂ ನಿಮ್ಗೆ ಎತ್ಕೊಂತ ಇದೆ, ಬಟ್ಟೆ ಎಕ್ಸ್ಟ್ರಾ ಬರೋದು ಕಾಣಿಸ್ತಾ ಇದೆಯಾ? ನಾವು ಹೆಂಗೆ ಹೊಲ್ದಿದ್ದು ಹಂಗೆ ಇದೆ. ಇವಾಗ ಏನು ಮಾಡಬೇಡಿ, ಇದು ಹಿಂಗೆ ತಿರುಗಿಸ್ಬಿಟ್ಟು ಇಲ್ಲೊಂದು ಕಿನ್ನಾರ್ ಸ್ಟಿಚ್ ಹಾಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಒಂದು ಕಿನ್ನಾರ್ ಸ್ಟಿಚ್ ಹಾಕಿ. ನಾವೆಲ್ಲಿ ಎಲ್ಲೂ ಆ ಚಟ್ಕ ಏನಕ್ಕೆ ಹೊಡಿಬಾರ್ದು ಅಂತಂದ್ರೆ, ರೌಂಡ್ ನೆಕ್ಕು ಅಲ್ಲಿ ಲೂಸ್ ಬಂದು ನೆಕ್ ಲೂಸ್ ಬಂದ್ಬಿಡುತ್ತೆ ಆ ಚಟ್ಕಗಳು ಹೊಡಿದಾಗ. ಅದೇ ಹೊಡ್ದಿಲ್ಲ ಅಂತಂದ್ರೆ ಅದು ಹೆಂಗಿರುತ್ತೋ ಹಂಗೆ ನೀಟಾಗಿ ಟರ್ನ್ ಮಾಡ್ಬಿಟ್ರೆ ನೆಕ್ ಲೂಸ್ ಆಗಲ್ಲ. ತೋರಿಸ್ಕೊಡ್ತೀನಿ ಇವಾಗ ಫಿನಿಶ್ ಆದ್ಮೇಲೆ ಏನಕ್ಕೆ ಅದು ಮಾಡಬಾರ್ದು ಅನ್ನೋದು, ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ನೋಡಿ, ಅಷ್ಟಾಯ್ತಾ? ಅದಾದ್ಮೇಲೆ ಹಿಂಗೆ ತಿರ್ಗಿಸ್ಕೊಂಡು ಇನ್ನೊಂದು ಸ್ಟಿಚ್ ಹಾಕೋಣ. ನೋಡಿ, ಈ ಥರ ಇನ್ನೊಂದು ಸ್ಟಿಚ್ ಹಾಕೋಣ. ಅದು ಲಾಸ್ಟಲ್ಲಿ ಸೈಡೆಲ್ಲ ಇದು ನೆಕ್ಕೆಲ್ಲ ಫಿನಿಶ್ ಮಾಡ್ತೀನಲ್ಲ, ಆಮೇಲೆ ಹೇಳ್ತೀನಿ ಅದನ್ನ ಯಾವ ಥರ ಕಚ ಆ ಚಟ್ಕ ಕುಡಿಯೋದ್ರಿಂದ ನೆಕ್ಕಿಗೆ ಏನು ಎಫೆಕ್ಟ್ ಬರುತ್ತೆ ಅಂತ. ನಾವು ಎಲ್ಲಿ ಫಾಲ್ಟ್ ಮಾಡ್ತೀವೋ ಅಲ್ಲೇ ಮಾಡ್ತೀವಿ. ಆ ಚಟ್ಕಗಳೆಲ್ಲ ರೌಂಡ್ ನೆಕ್ಕಿಗೆ ಹೊಲಿಯಕ್ಕೆ ಹೋಗ್ಬಿಡಿ. ಬರೀ ವಿ ನೆಕ್ಕು ಸ್ಕ್ವೇರ್ ನೆಕ್ ಬಂದಾಗ ಮಾತ್ರ ಅಲ್ಲೂ ಅವಾಗ ಅಷ್ಟೇ ಕಾರ್ನರಲ್ಲಿ ಮಾತ್ರ ಒಂದೊಂದು ಚಟ್ಕ ಹೊಡಿಬೇಕು ಅಷ್ಟೇ, ಜಾಸ್ತಿನೂ ಹೊಡಿಯಂಗಿಲ್ಲ.
ಅದು ಬಿಟ್ಟರೆ ರೌಂಡ್ ನೆಕ್ಗೆಲ್ಲ ನಾವೆಷ್ಟು ಚಟ್ಕ ಹೊಡಿದ್ರೆ ನೀಟಾಗಿ ರೌಂಡ್ ನೆಕ್ ಥರ ಬರುತ್ತೋ ಅದಷ್ಟೇ ರೌಂಡಾಗಿ ಹಂಗೆ ತಂತಿ ಥರ ತಿರ್ಕೋತಾರೆ. ಆ ಚಟ್ಕ ಹೊಡೆದ್ರೆ ಏನಾಗುತ್ತೆ ಅಂದರೆ ಸೋಲ್ಡ್ರು ಬೀಳಕ್ಕೆ ಸ್ವಲ್ಪ ಅದು ಒಂದು ಸ್ವಲ್ಪ ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ. ಅದನ್ನೆಲ್ಲ ಮಾಡಬಾರ್ದು. ಓನ್ಲಿ ಸ್ಕ್ವೇರ್ ನೆಕ್ಕು ವಿ ನೆಕ್ಕಿಗೆ ಮಾತ್ರ, ಅದು ಕಾರ್ನರಲ್ಲಿ ಮಾತ್ರನೇ ಮಾಡಬೇಕಾಗಿರೋದು. ನೋಡಿ ಅಭಿ, ನೋಡಿ ಈ ತರ ಇರುತ್ತಲ್ಲ, ಈ ತರ ಇದ್ದಾಗ ಏನಾಗುತ್ತಂದ್ರೆ, ಈ ತರ ಇದ್ರೆ ಏನಾಗುತ್ತಂದ್ರೆ, ಈ ತರ ಇರುತ್ತಲ್ಲ, ನಾವು ಚಟ್ಕ ಹೊಡೆದಾಗ ಏನಾಗುತ್ತಂದ್ರೆ ನಾವು ಇಲ್ಲಿ ಸ್ವಲ್ಪ ಇದು ನೆಕ್ ರೌಂಡು ಫ್ರೀ ಆಗ್ಬಿಡುತ್ತೆ. ಅವಾಗ ನೋಡಿ ಹಿಂಗಂದ್ರೆ ನೋಡಿ, ಹಿಂಗಂದ್ರೆ ಹಿಂಗೆ ಬರ್ತಾ ಇರುತ್ತೆ. ಅದೇ ರೌಂಡ್ ನೆಕ್ ಇಲ್ಲ ಅಂದ್ರೆ ಹಿಂಗೆ ಬರುತ್ತೆ ನೋಡಿ, ಆ ಥರ. ಅದು ಸ್ವಲ್ಪ ಇದು ಮಾಡಂಗಾಗುತ್ತೆ. ಇವಾಗ ನಮಗೆ ಅದು ಸಿಂಗಲ್ ಟೆನ್ಷನ್ ಕೆಲಸ ಮುಗೀತು. ಇವಾಗ ಇದನ್ನ ತೆಗೆದ್ಬಿಟ್ಟು ಡಬಲ್ ಟೆನ್ಷನ್ ಹಾಕೋಣ. ಫ್ಯಾನ್ ಆಫ್ ಕರೋದು 2 ಮಿನಿಟ್ ಅವಿ. ಇವಾಗ ಡಬಲ್ ಟೆನ್ಷನ್ ಹಾಕೊಂತೀವಿ. ಅದು ಲೈನಿಂಗ್ ಅಟ್ಯಾಚ್ ಮಾಡಿ. ಇವಾಗ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊತೀವಿ. ಅವೆಲ್ಲ ಸ್ವಲ್ಪ ಇದಾಗುತ್ತೆ. ಇವಾಗ 5ನೇ ನಂಬರಲ್ಲಿ ಇಟ್ಕೊಳ್ಳಿ. 5ನೇ ನಂಬರಲ್ಲಿ ಇಟ್ಕೊಂಡು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆಲ್ಲ 5 ನಂಬರ್, ಯಾಕಂದರೆ ಬೇಗನೂ ಆಗುತ್ತೆ, ಸ್ಟಿಚಸ್ಸು ಕಮ್ಮಿ ಬರುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ನೆಕ್ ಫ್ರೀ ಆಗ್ಬಾರ್ದು ನಮಗೆ. ಮತ್ತೆ ಡೋರಿ ಹಾಕಿದ್ಮೇಲೆ ಫಿನಿಶಿಂಗ್ ಫುಲ್ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ಅದ್ರ ಬಗ್ಗೆ ಇನ್ನೊಂದ್ಸರಿ ನಾನು ನೀಟಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ವಿಡಿಯೋದಲ್ಲೇ ಅಷ್ಟು ಮಾತ್ರ ಮಾಡ್ತೀನಿ. ನೋಡಿ ಈ ಥರ ಮಾಡಿಕೊಂಡು ಇಷ್ಟು ಮಾಡಿಕೊಂಡೆ. ಅದಾದಮೇಲೆ ಇದನ್ನು ಲೈನಿಂಗ್ ಪಕ್ಕದಲ್ಲಿ ನೀಟಾಗಿ ಲೈನಿಂಗ್ ಕಟ್ ಆಗ್ತೀರಾ ಇದನ್ನು ಕಟ್ ಮಾಡ್ಕೊಳ್ಳಿ. ಆಯಿತಾ? ಹಿಂಗೆ ಇದನ್ನ ಒಂದೇ ಸಮ ಕಟ್ ಮಾಡ್ಕೊಳ್ಳಿ. ಲೈನಿಂಗ್ ಕರೆಕ್ಟಾಗಿ ಕಟ್ ಮಾಡಿರ್ತೀನಲ್ಲ, ನೀವು ಇದನ್ನ ಒರಿಜಿನಲ್ನ ಅದ್ರ ಪಕ್ಕದಲ್ಲೇ ನೀಟಾಗಿ ಎಕ್ಸ್ಟ್ರಾ ಬರ್ದಿರ ಕಟ್ ಮಾಡ್ದಿರ ಈ ಥರ ಮಾಡ್ಕೊ ನೋಡಿ. ಈ ಥರ ಆಯಿತು ಬ್ಯಾಕು. ಓಕೆನಾ? ಈ ಥರ ಬಂತು ನೋಡಿ. ಇವಾಗ ಇಲ್ಲಿ ಸೈಡ್ ಡಾಟ್ ಹೊಡಿಯೋಣ. ಡಾಟು ಅಷ್ಟೇ ಹೊಡೆದಿದ್ದೀವ ಇಲ್ಲ ಅನ್ನೋ ಥರ ಇರಬೇಕು, ನೀಟಾಗಿ ಒಂದೇ ಸಮ. ಇವಾಗ ಎರಡೂವರೆಯಲ್ಲಿ ಇಟ್ಕೊಳ್ಳಿ ಹೊಲಿಗೆನ. ಲೈಟಾಗಿ ತೇಲ್ಸ್ಕೋಬೇಕು ಡಾಟ್ನ. ಅದಷ್ಟಾಯ್ತು. ಅದಾದ್ಮೇಲೆ ಉಗುರಲ್ಲಿ ನೋಡಿ, ಉಗುರಲ್ಲಿ ಈ ಥರ ಮಾಡಿದ್ರೆ ನೋಡಿ, ನೋಡಿ ಈ ಥರ ಒಬ್ಬೊಬ್ರು ಡಾಟ್ ಹೊಡಿತಾರೆ, ಇದ್ರ ಮೇಲೆ ಉಬ್ಕೊಂಡಂಗಿಲ್ಲ, ಹಂಗೆಲ್ಲ ಇರಬಾರ್ದು. ಡಾಟ್ ಹೊಡೆದ್ರೆ ಗೊತ್ತಾಗಬಾರ್ದು, ಆ ಥರ ಇಟ್ಕೋಬೇಕು. ಅವಾಗ ಏನಾಗುತ್ತಂದ್ರೆ ಹಾಕೊಂಡಾಗ ನಿಮಗೆ ರಿಂಕಲ್ಸು ಬರಲ್ಲ. ಎಲ್ಲೇ ಆಗಲಿ ನಾವು ಹೊಲಿಯೋ ಪ್ರತಿಯೊಂದು ಸ್ಟಿಚ್ಚು ನಮ್ಗೆ ಇಂಪಾರ್ಟೆಂಟೇ. ಅದು ಅಲ್ಲಿ ರಿಂಕಲ್ಸ್ ಬರಬಾರ್ದು ಅಂತಾನೆ ಹೊಲಿಬೇಕು, ನೀಟ್ ಫಿನಿಶಿಂಗ್ ಬರಬೇಕು ಅಂತ ಹೊಲಿಬೇಕು. ಯಾಕಂದ್ರೆ ನಾವು ಇಷ್ಟೆಲ್ಲ ಕಷ್ಟ ಬಿದ್ದು ಹೊಲಿತಾ ಇದ್ರೆ ಫಿಟ್ಟಿಂಗ್ ಚೆನ್ನಾಗಿ ಬರಬೇಕು ಅಂತ ಹಾಕೊಂಡಾಗ ಎದ್ದೇಳ್ಬಾರ್ದು. ನೋಡಿ ಈ ಥರ ಬಂತು. ನೆಕ್ಸ್ಟ್ ಕೆಲಸ ಏನು ಮಾಡಬೇಕು, ನಾವು ನಾರ್ಮಲ್ ಆಗಿ ಇಲ್ಲೂ ಪೈಪಿಂಗ್ ಹಾಕಿ ರೆಡಿ ಮಾಡ್ತೀವಿ, ಯಾವುದು ವರ್ಕ್ ಬ್ಲೌಸ್ಗೆ. ಇವಾಗ ಅದು ಮಾಡೋಣ. ಅಷ್ಟೇ ಎಷ್ಟು ಬೇಕು ಅಂತ ಈ ಥರ ರೆಡಿ ಮಾಡ್ಕೊಂಡಿರ್ತೀವಿ ಪೈಪಿಂಗ್ಗಳು. ಅದಾದ್ಮೇಲೆ ಪೈಪಿಂಗ್ನ ನಾವು ಡಬಲ್ ಟೆನ್ಷನಲ್ಲೇ ಹೊಲಿತೀವಿ. ನೋಡಿ ಈ ಥರ. ನೋಡಿ ಈ ಥರ ಇದು ಹ್ಯಾಂಡ್ ವರ್ಕ್ ಬ್ಲೌಸ್ ಇದು. ನೋಡಿ ಈ ಥರ. ಈ ಥರ ಹೊಲ್ಕೊಂಡೆ. ಅದಾದ್ಮೇಲೆ ಇದಕ್ಕೆ ಪಾಲಿಸಮ್ ಕಟ್ಟಬೇಕು. ಪಾಲಿಸಮ್ ಅಂದ್ರೆ ಇದು ಹೆಮ್ಮಿಂಗ್ ಮಾಡ್ತೀವಲ್ಲ ಹಿಂದ್ಗಡೆ, ಅದನ್ನ ಒಂದೇ ಸಮ ನೋಡಿ ಇಷ್ಟಾಗಲ 1.5 ಇಂಚಷ್ಟು ಪೀಸ್ ಈ ತರ ಕಟ್ ಮಾಡ್ಕೊಂತೀನಿ. ಮತ್ತೆ ಇಲ್ಲಿ ಡಾಟ್ ಹತ್ರ ಬಂದ ತಕ್ಷಣ ಏನು ಮಾಡಬೇಕು, ಸಣ್ಣದಾಗಿ ಒಂದು ಫಿಲ್ಟ್ ಇಟ್ಕೋಬೇಕು. ಯಾಕಂದ್ರೆ ಅದು ಶೇಪಾಗಿ ಟರ್ನ್ ಆಗೋಕ್ಕೋಸ್ಕರ ಅಷ್ಟೇ. ಇಲ್ಲಾಂದ್ರೆ ಸೊಂಟ ಕೆಳಗಡೆ ಸೊಂಟದ ಹತ್ರ ಇದು ಸ್ವಲ್ಪ ಎತ್ಕೊಂಡಂಗೆ ಆಗ್ಬಿಡುತ್ತೆ ಅದು. ಅದಕ್ಕೋಸ್ಕರ ಏನು ಮಾಡಬೇಕು, ಸ್ವಲ್ಪ ಎತ್ಕೊಂಡಂಗೆ ಆಗದಿರ ಹೊಲಿಕೋಬೇಕು. ಅದಾದ್ಮೇಲೆ ಹಿಂದ್ಗಡೆ ಯಾವಾಗ ಒಂದು ಕೈ ಇಟ್ಕೊಂಡು ಹೊಲಿದ್ರೆ ಏನಾಗುತ್ತಂದ್ರೆ ಕೆಳಗಡೆ ಬಟ್ಟೆ ಲೂಸ್ ಆಗಿ ಬಂದ್ಬಿಡ್ತದೆ, ಅದೆಲ್ಲ ಬರಲ್ಲ ನಿಮಗೆ. ನೋಡಿ, ಹಿಂದ್ಗಡೆ ಹಿಂಗೆ ಕೈ ಇಟ್ಕೊಂಡು ಎಳ್ಕೊಂಡ್ರೆ ಕೆಳಗಡೆ ಬಟ್ಟೆ ಒಂದೊಂದ್ಸಲ ರಿಂಕಲ್ಸ್ ಬರುತ್ತೆ. ನೀವು ಅಬ್ಸರ್ವ್ ಮಾಡಿ ಬೇಕಂದ್ರೆ ಅದೆಲ್ಲ ಬರಲ್ಲ. ಮತ್ತೆ ಈ ಕಡೆ ಫೋಲ್ಡ್ ಮಾಡಲಿ ನಿಮಗೆ ಒಂದು ಸ್ಟಿಚ್ ಹಾಕ್ಕೊಂತೀನಿ, ಅದು ಅಷ್ಟೇ ಸ್ವಲ್ಪ ನೀಟಾಗಿ ಹಾಕೋಬೇಕು. ಪ್ರತಿಯೊಂದು ಅಷ್ಟೇ, ನಾವು ಎಲ್ಲೆಲ್ಲಿ ಎಷ್ಟು ನೀಟಾಗಿ ಮಾಡಿದ್ರೆ ಹಿಂದೆ ಮುಂದೆ ಎರಡೂ ಫಿನಿಶಿಂಗು ನೀಟಾಗಿ ಬರಬೇಕು. ಅವಾಗ ತಾನೇ ನಮಗೆ ಯಾರೇ ನಮ್ಮ ಬ್ಲೌಸ್ ತಗೊಂಡು ನೋಡಿದ್ರು ಯಾರಪ್ಪ ಹೊಲ್ದಿದ್ದು ಇಷ್ಟು ನೀಟಾಗಿದೆ ಅಂತ ನಮಗೆ ಬರಬೇಕು. ಅದಕ್ಕೋಸ್ಕರ ಮತ್ತೆ ಅದು ಫಿಟ್ಟಿಂಗು ಅಷ್ಟೇ, ನಾವು ಅಷ್ಟು ನೀಟಾಗಿ ಕಷ್ಟಪಟ್ಟು ಹೊಲ್ದಿರೋದ್ರಿಂದ ನಿಮಗೆ ಫಿಟ್ಟಿಂಗು 100% ಚೆನ್ನಾಗಿ ಬರುತ್ತೆ. ಆಮೇಲೆ ಡಾಟ್ಗಳ ಹತ್ರ ಫಿಲ್ಟ್ ತುಂಬ ಚಿಕ್ಕದು ಇಡಬೇಕು, ದೊಡ್ಡದೆಲ್ಲ ಹಿಡಿಬಾರ್ದು. ಅದಾದಮೇಲೆ ನೋಡಿ ಹಿಂಗೆ ಓಪನ್ ಮಾಡಿ ಈ ಪೈಪಿಂಗ್ ಹಾಕಿರ್ತೀವಲ್ಲ, ಅಲ್ಲಿ ಒಂದು ಸಿಂಪಲ್ ಆಗಿ ಒಂದು ಕಿನ್ನರ ಸ್ಟಿಚ್ನ ಹಾಕ್ಲಿ. ಏನಕ್ಕೆ ಹಾಕಿ ಅಂತ ಹೇಳ್ತೀನಿ ಅಂದರೆ, ಅದು ಫ್ಯೂಚರಲ್ಲಿ 1, 2, 3 ವಾಶ್ ಆದಮೇಲೆ ಸ್ವಲ್ಪ ಲೂಸ್ ಬರೋ ಚಾನ್ಸಸ್ ಇರುತ್ತೆ. ಅದೇ ನಾವು ಕಿನ್ನರಿ ಹಾಕಿದೀವಿ ಅಂದರೆ ಯಾವುದೇ ಕಾರಣಕ್ಕಲ್ಲಿ ಲೂಸ್ ಅನ್ನೋದು ಬರಲ್ಲ. ಎಷ್ಟು ವರ್ಷ ಹೋದ್ರೂ ಆ ಪೈಪಿಂಗ್ ಅಷ್ಟೇ ನಿಮಗೆ ಸೊಂಟದ ಹತ್ರ ನೀಟಾಗಿ ಸ್ಟಿಫ್ ಆಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿದೆ. ಮತ್ತೆ ಇದನ್ನ ಕಚ್ಚನ ಕಟ್ ಮಾಡಿದೆ. ಮತ್ತೆ ಈ ಕಡೆ ಕಚ್ಚ ಕಟ್ ಮಾಡಿದೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ವರ್ಕ್ ಅಂತ. ಅದೇ ರೀತಿ ನೋಡಿ, ಇಲ್ಲೂ ಎತ್ಕೊಳ್ಳಲ್ಲ, ಇಲ್ಲೂ ಎತ್ಕೊಳ್ಳಲ್ಲ, ಅಷ್ಟೇ ಪರ್ಫೆಕ್ಟಾಗಿ ಬ್ಯಾಕ್ ನೀಟಾಗಿ ರೆಡಿ ಆಗಿದೆ. ಶೋಲ್ಡ್ರ್ ಬೀಳು ಅಂದ್ರೂ ಹಂಗೆ ಬರುತ್ತೆ ನೋಡಿ, ಬರಲ್ಲ. ಯಾಕಂದರೆ ನಾವು ಕಟಿಂಗ್ ಅದೇ ಮಾಡ್ತೀವಿ, ಫಿಟ್ಟಿಂಗು ಅದೇ ಥರ ಮಾಡಿರ್ತೀವಿ. ನೋಡಿ ಹಿಂದ್ಗಡೆನೂ ಅಷ್ಟೇ ಎಷ್ಟು ನೀಟಾಗಿದೆ. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಬೇರೆಯವ್ರಿಗೂ ಹೆಲ್ಪ್ಫುಲ್ ಆಗಲಿ. ಅದೇ ರೀತಿ ನೀವು ಲೈಕ್ ಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಓಕೆನಾ? ಡನ್.